ಕನ್ನಡದ ಕಲಾ ರಸಿಕರಿಗೆ ಡಿ ಕೆ ರಮೇಶ್ ಮಾಡುವ ನಮಸ್ಕಾರಗಳು. ಸೊ ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಫಾರ್ಟಿ ಫೈವ್ ಚಿತ್ರ ತುಂಬ ಅದ್ಭುತವಾಗಿ ಸೊ ಮೂಡ್ ಬರ್ತಾ ಇದೆ. ಆ ಟ್ರೈಲರ್ ನೋಡಿದ್ರೇ ಒಂದು ಖುಷಿ ಆಗುತ್ತೆ. ಉಪೇಂದ್ರ ಸರ್, ಶಿವರಾಜ್ ಕುಮಾರ್ ಸರ್ ಬಹಳ ಅದ್ಭುತವಾಗಿ ಸೊ ಮಾಡಿದ್ದಾರೆ. ನಿಜವಾಗ್ಲೂ ಸೊ ಒಂದು ಒಂದು ಹಾಲಿವುಡ್ ಸೊ ರೇಂಜ್ಗೆ ಈ ಒಂದು ಫಿಲಮನ್ನು ಸೊ ಮಾಡಿದ್ದಾರೆ. ಆ, ಅರ್ಜುನ್ ಜನ್ಯ ಸರ್ ಅವರ ಡೈರೆಕ್ಷನಲ್ಲಿ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸೊ ಮೂಡ್ ಬಂದಿದೆ. ಆ, ಈ ಒಂದು ಟ್ರೈಲರನ್ನು ನೋಡ್ತಿದ್ರೆ ಸೊ ಇಷ್ಟು ಖುಷಿ ಆಗುತ್ತೆ. ಸೊ ಇದೊಂದು ಇತಿಹಾಸನ ಸೊ ಬರೀತದೆ ಆ, ಈ ಒಂದು ಫಿಲಮ್ ಅಂತ ಸೊ ಅನ್ಕೊಂಡಿದ್ದೀನಿ. ಓಕೆ, ಇತಿಹಾಸದ ಪುಟದಲ್ಲಿ ಇದು ಒಂದು ಆ್ಯಡ್ ಆಗುತ್ತೆ ಅಂತ. ಇತ್ತೀಚಿನ ದಿನಗಳಲ್ಲಿ ಓಕೆ ತುಂಬ ಅದ್ಭುತವಾಗಿ ಕನ್ನಡ ಸಿನಿಮಾವನ್ನ ದೊಡ್ಡ ಲೆವೆಲ್ಗೆ, ಓಕೆ, ದೊಡ್ಡ ಡ್ರೀಮನ್ನು ಇಟ್ಕೊಂಡು ಸೊ ಫಿಲಮನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸಕ್ಸಸ್ಸಿನ ದಾರಿಯಲ್ಲಿ ಈ ಒಂದು ಫಿಲಮು ಸುಧಾ ಸೇರುತ್ತೆ. ಓಕೆ, ಅಷ್ಟು ಡೆಡಿಕೇಶನ್ ಅನ್ನ ಪ್ರತಿಯೊಬ್ಬರು ಸುಧಾ ಮಾಡಿದ್ದಾರೆ. ಸೊ ನೋಡ್ತಾ ಇದ್ರೇನೆ ಸೊ ಇನ್ನೊಂದ್ಸಲಿ ನೋಡ್ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಇಪ್ಪತ್ತೈದನೇ ತಾರೀಕು ಓಕೆ ಥಿಯೇಟ್ರಲ್ಲಿ ಸೊ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರು ಸುಧಾ ನಿಮ್ಮ ಫ್ಯಾಮಿಲಿ ಜೊತೆಗೆ ಬಂದು ಈ ಒಂದು ಫಿಲಮನ್ನು ನೋಡಿ. ಸೊ ನಂಬರ್ ಫಾರ್ಟಿ ಫೈವ್ ಪ್ರತಿಯೊಬ್ಬರು ಸುಧಾ ಒಳ್ಳೆ ಆಕ್ಟಿಂಗ್ ಅನ್ನ ಸೊ ಮಾಡಿದ್ದಾರೆ. ನಿಜವಾಗ್ಲೂ ಸೊ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಅದು ಟೆನ್ ಟೈಮ್ ಸೊ ರೀಚ್ ಆಗುತ್ತೆ. ಓಕೆ, ಕನ್ನಡ ಇಂಡಸ್ಟ್ರಿ ಓಕೆ ದೊಡ್ಡ ಲೆವೆಲ್ಗೆ ಸೊ ಹೋಗ್ತಾ ಇದೆ. ಅದಕ್ಕೆ ಸೊ ಪ್ರೂವ್ ಮಾಡಿದ್ದಾರೆ. ಆ, ಕಾಂತಾರ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಒನ್ ಟೂ, ಓಕೆನಾ? ಸೊ ಬಹಳಷ್ಟು ಫಿಲಮ್ಗಳು ಓಕೆ ಈ ಒಂದು ರೆಕಾರ್ಡ್ಗೆ ದೊಡ್ಡ ಓಕೆ ರೆಕಾರ್ಡನ್ನು ಸೊ ಬ್ರೇಕ್ ಮಾಡ್ತಾ ಇದ್ವಿ. ಆ ಒಂದು ದೊಡ್ಡ ರೆಕಾರ್ಡಲ್ಲಿ ಈ ಒಂದು ಸುಧಾ ಫಿಲಮು ಸೇರುತ್ತೆ. ಹಾಗಾಗಿ ಇಪ್ಪತ್ತೈದನೇ ತಾರೀಕು ಮಿಸ್ ಮಾಡದೇ ಬಂದು ಥಿಯೇಟ್ರಲ್ಲಿ ಸೊ ಫಿಲಮನ್ನು ನೋಡಿ. ಓಕೆ, ಸೊ ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಮತ್ತೆ ಸಪೋರ್ಟನ್ನು ಮಾಡಿ. Thank you so much. So ಈ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. Thank you so much.